ಅಸ್ತ್ರವಿದ್ಯೆ ಇದೆ.
ಹ್ಮ್ ಹ್ಮ್
ಶಸ್ತ್ರ ಅಂದ್ರೆ ಏನ್ ಗೊತ್ತಾ? ನಾವ್ ಏನು ಕೈಯಲ್ಲಿ ಇಟ್ಕೊಂತೀವಲ್ಲ, ವೆಪನ್, ಖಡ್ಗ ಇರ್ಬೋದು, ಕತ್ತಿ, ಗುರಾಣಿ, ಗದೆ, ಬಿಲ್ಲು ಬಾಣ, ಇದೆಲ್ಲ ಶಸ್ತ್ರ.
ಹ್ಮ್ ಹ್ಮ್
ಅಸ್ತ್ರ ಅಂದ್ರೆ ದಿವ್ಯಾಸ್ತ್ರ. ಅದೆಲ್ಲ ಮಂತ್ರದಲ್ಲಿರೋದು. ಅದು ಗುರು ಆದವನು ಎಷ್ಟು ಜನಕ್ಕೆ ಬೇಕಾದ್ರೂ ಉಪದೇಶ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ದ್ರೋಣರು ಪರಶುರಾಮರಿಂದ ಅಸ್ತ್ರವಿದ್ಯೆಯನ್ನ ಕಲ್ತ್ಕೊಂತಾರೆ.
ಅಸ್ತ್ರವಿದ್ಯೆಗಳನ್ನ
ನಂತರದಲ್ಲಿ ಕರ್ಣನು ಅಲ್ಲೇ ಹೋಗೋದು. ಅದೇ ಕಾರಣಕ್ಕೆ. ಯಾಕೆಂದ್ರೆ ಕರ್ಣನು ಕೂಡ ತುಂಬಾ ಜನಕ್ಕೆ ಗೊತ್ತಿಲ್ಲ, ಅವನು ದ್ರೋಣರಲ್ಲೇ ಶಸ್ತ್ರ ಕಲಿತಾನೆ. ಇವರೆಲ್ಲಿ ಪಾಂಡವರು ಕೌರವರು ಕಲ್ತರು, ಅಲ್ಲೇ ಬಂದು ಕರ್ಣನು ಕಲಿತಾನೆ ದ್ರೋಣರು ಮತ್ತೆ ಕೃಪಾಚಾರ್ಯರ ಹತ್ರ. ಅಸ್ತ್ರವಿದ್ಯೆ ದ್ರೋಣರು ಅವನಿಗೆ ಹೇಳ್ಕೊಡಲ್ಲ. ಹಾಗಾಗಿ ಅವನು ಮತ್ತೆ ನಿಮ್ ಗುರುಗಳ ಹತ್ರ ಕಲ್ತ್ಕೋತೀನಿ ಅಂತ ಹೋಗಿ.
ಪರಶುರಾಮನ್-